ಜಾನಕಿ, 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 ಏ ಜಾನಕಿ, ಏನ್ ಮಾಡ್ತಾ ಇದೀಯ ಒಳಗಡೆ? ಸ್ವಲ್ಪ ಹೊರಗಡೆ ಬರ್ತೀಯಾ?
ಏನ್ರಿ ಒಂದೇ ಸಮನೆ ಕರೀತಿದ್ದೀರಲ್ಲ, ಒಳಗಡೆ ತುಂಬಾ ಕೆಲಸವಿದೆ.
ಅಲ್ಲಿ ಮದುವೆಯಾದ ಹೊಸದರಲ್ಲಿ ಹೀಗೆ ಗಂಡನ ಮೇಲೆ ಅಸಡ್ಡೆ ತೋರಿದರೆ ಹೇಗೆ ಅಂತ. ಈಗ ನೀನು ಮಾಡುವ ಕೆಲಸ ಅಡಿಗೆ ಮನೆಯಲ್ಲ, ನನ್ನ ಆಸೆ ಆಕಾಂಕ್ಷೆಗಳ ಕೊಂಚ ತೀರಿಸಬಾರದೆ?
ನನ್ನಲ್ಲಿ ನೂರಾರು ಆಸೆಗಳು ಮನೆ ಮಾಡಿವೆ, ಆದ್ರೆ ಅದನ್ನು ನೀವು ತೀರಿಸಬಾರದೇನು?
ಯಾರಿಲ್ಲವೆಂದರು ಜಾನಕಿ, ಗಂಡ ಹೆಂಡತಿಯನ್ನು, ಹೆಂಡತಿ ಗಂಡನನ್ನು ಅರ್ಥ ಮಾಡಿಕೊಂಡು ಹೋದಾಗಲೇ ಸಂಸಾರ ಸುವ್ಯವಸ್ಥಿತ ದಾರಿಯಲ್ಲಿ ಸಾಗುವುದು.
ಪತಿಯ ಸೇವೆಯಲ್ಲಿ ದಾಸಿಯಾಗಿರುವ ನಾನು, ಅಂದ ಹಾಗೆ ನನ್ನದೊಂದು ಮಾತು ನಡೆಸ್ಕೊಡ್ತೀರಾ?
ಜಾನಕಿ, ಪತಿಯೇ ಪಾದ ಸೇವೆಯ ದಾಸಿಯಲ್ಲ. ಜಾನಕಿ, ನನ್ನೊಡತಿಯ ಮಾತಿಗೆ ಪ್ರತಿ ಆಡುವ ಮನಸ್ಸು ನನ್ನದಲ್ಲವೇ. ನಲ್ಲೆ ನಲ್ಲೆ, ಏನೇ ಬಂದರು ತಾಳಬೇಕು, ತಾಳಿ ಬಾಳಬೇಕು. ನಾವಿಬ್ಬರು ಆತ್ಮಸಾಕ್ಷಿಯಲ್ಲಿ ವಿಶ್ವಾಸವಿಟ್ಟಿರಬೇಕು.
ಈ ಮಾತು ಸತ್ಯವೇನ್ರಿ?
ಈ ಜಗದೀಶ ಆಡಿದ ಮೇಲೆ ಒಂದೇ ಮಾತು, ಈ ನಿನ್ನ ಮಾಂಗಲ್ಯ ಸಾಕ್ಷಿಯ ವಿರುದ್ಧ ಸಾಗುವ ಇಚ್ಛೆ ನನಗಿಲ್ಲ. ಬಸವಣ್ಣನವರು ಹೇಳಿಲ್ಲವೇ, ಸತಿಪತಿಗಳೊಂದಾದ ಭಕ್ತಿ ಹಿತವಾಗಪ್ಪುವುದು ಶಿವಂಗೆ ಎಂದು.
ಹಾಗಾದ್ರೆ ಈಗ ನಾನೇನ್ ಮಾಡ್ಬೇಕಂತ ಹೇಳ್ತೀರಾ?
ಈ ನಿನ್ನ ಅಮೃತಾಸ್ತ್ರದಿಂದ ತಯಾರಿಸಿದ ಒಂದು ಕಾಫಿ
ಅಷ್ಟೇ ತಾನೇ ತರ್ತೇನೆ.
ಏ ಜಾನಕಿ, ನಿಲ್ಲು. ಗಂಡನ ಆಜ್ಞೆಯನ್ನು ಪರಿಪಾಲನೆ ಮಾಡಲು ನೀನು ತುದಿಗಾಲಲ್ಲೇ ನಿಂತಿರ್ತಿ ಅಂತ ನನಗೆ ಚೆನ್ನಾಗಿ ಗೊತ್ತು.
ನೋಡಿ, ಪತಿಯ ಸೇವೆ ಆ ಪರಮೇಶ್ವರನ ಸೇವೆ ಅಲ್ವಿ. ಈ ಸುಖ ಶಾಂತಿ ನೆಮ್ಮದಿ ನಮ್ಮ ಜೀವನದಲ್ಲಿ ಯಾವಾಗಿದ್ರೆ ಎಷ್ಟು ಸಂತೋಷವಾಗಿರುತ್ತೆ ಅಲ್ವೇನ್ರಿ?
ಬೆಚ್ಚನೆಯ ಮನೆ ಬಿದ್ದು, ವೆಚ್ಚಕ್ಕೆ ಹಣವಿದ್ದು, ಇಚ್ಛೆಗೆ ತಕ್ಕಂತೆ ನಡುವೆ ಸತಿ ಇದ್ದರೆ ಸ್ವರ್ಗಕ್ಕೆ ಕಿಚ್ಚು ಹಚ್ಚೆಂದ ಸರ್ವಜ್ಞ.
ರೀ, ಇದೇನ್ರಿ ನಿಮ್ಮ ಮುಂದೆ ನಾನು ನಿಂತು ಬಿಟ್ರೆ ಕವಿತರ ವರ್ಣನೆ ಮಾಡ್ತಾನೆ ಇರ್ತೀರಲ್ಲ?
ಅಲ್ಲೇ ಜಾನಕಿ, ಸುಂದರವಾದ ಹೆಂಡತಿ ಸಿಕ್ಕ ಮೇಲೆ ವರ್ಣಿಸೋಕೆ ಕವಿಗಳಾಗ್ಬೇಕೇನ? ಹಾ ಜಾನಕಿ, ಈ ನಿನ್ನ ಮುಖ ಅದೆಷ್ಟು ಸುಂದರ.
ಸಾಕು ಸಾಕು, ಈಗೇನು ಕಾಫಿ ಕುಡಿತೀರೋ ಅಥವಾ ಇದೇ ರೀತಿ ವರ್ಣನೆ ಮಾಡ್ತಿರ್ತೀರೋ?
ಅಲ್ಲೇ ಜಾನಕಿ, ಈಗ ಕಾಫಿ ಕುಡಿಯುವ ಮೂಡು ಹಾಳಾಗಿ ಹೋಯಿತು. ಈಗ ನನ್ನ ಮನದಾಳದಲ್ಲಿ ಏನೇನೋ ಆಸೆಗಳು ಚಿಗುರೊಡೆಯುತ್ತಿವೆ, ಅದನ್ನು ಕೂಡ ನೀನು ತೀರಿಸಬಾರದೆ?
ಹಾಗಾದ್ರೆ ಅದ್ ಯಾವ ಯಾವ ಆಸೆ ನಿಮಗೆ ಮೂಡುತ್ತಿದೆ ಅಂತ ನನ್ನ ಬಳಿ ಹೇಳಬಾರ್ದೇನು?
ಏ ಜಾನಕಿ, ಮಾವಿನ ಚಿಗುರು ಕಂಡ ಕೋಗಿಲೆಯ ಹಾಗೆ ಈ ನಿನ್ನ ಸುಮಧುರವಾದ ಕಂಠದಿಂದ ಒಂದು ಹಾಡನ್ನಾದರೂ ಹಾಡಬಾರದೆ?
ನಿಮಗೇನೆ ಹಾಡುವುದಕ್ಕಿಷ್ಟ, ಆದ್ರೆ ನನಗೆ ಕುಣಿಯುವುದಕ್ಕೆ ತುಂಬಾ ಕಷ್ಟ. ಇಲ್ಲೇ ನೀರಿ, ನಾನು ಹೋಗಿ ಕಾಫಿ ತರುತ್ತೇನೆ.
ಏ
ದಿರ್ದಿರ್ತಿಲ್ಲಾನ ತತ್ತರಿಕಿಟ ತಕತು.
ದಿರ್ ತಿಲ್ಲಾನ ನಾ ದಿರ್ ದಿರ್ ದಿರ್ತೋ, ದಿರ್ ದಿರ್ ತಿಲ್ಲಾನ ತತ್ತರಿ ಕಿಟಕಟಕೋ.
ರಾಗದಿಂದ ತಂದನ, ತಾಳದಿಂದ ತಿಲ್ಲನ.
ಹಾಡಿಕೊಂಡು ಗೆಲ್ಲೋಣ, ಪ್ರೀತಿಯಿಂದ ನೋಡೋಣ.
ನನ್ನ ಪ್ರಪಂಚದ ತುಂಬ ಅವಳೇ ಎಂದೇನ.
ಅವನ ಪ್ರಪಂಚದ ತುಂಬ ನಾನೇ ಎಂದೇನ.
ಮುತ್ತು ಕನಸೆಲ್ಲ ತರಲೇನಿನ. ರಾಗದಿಂದ ತಂದನ, ತಾಳದಿಂದ ತಿಲ್ಲನ.
ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ. ದಿರ್ ದಿರ್ ತಿಲ್ಲಾನ ನಾ ದಿರ್ ದಿರ್ ದಿರ್ತೋ, ದಿರ್ ದಿರ್ ತಿಲ್ಲಾನ ತತ್ತರಿ ಕಿಟಕಟಕೋ. ದಿರ್ ದಿರ್ ತಿಲ್ಲಾನ ನಾ ದಿರ್ ದಿರ್ ದಿರ್ತೋ, ದಿರ್ ದಿರ್ ತಿಲ್ಲಾನ ತತ್ತರಿ ಕಿಟಕಟಕೋ. ಶೃಂಗಾರ ರಸದ ಕವನ, ನೆನೆದಾಗ ಸರಸ ಚರಣ.
ಅನುರಾಗ ಆಸೆಗಳಿಗೆ ಎದೆಯಲ್ಲಿ ದಿರನ ದಿರನ. ಶುಭವಾದ ಶಕುನ ಜಗಮರೆಯುವರ ತಂದೆನ. ರಾಗದಿಂದ ತಂದನ, ತಾಳದಿಂದ ತಿಲ್ಲನ.
ಹಾಡಿಕೊಂಡು ಎಲ್ಲಾನ ಪ್ರೀತಿಯಿಂದ ನೋಡೋಣ.
ಪ್ರತಿ ಪದವು ಮಧುರ ತಪನ, ಪ್ರತಿ ಕ್ಷಣವು ಹೃದಯ ಮಿಲನ.
ನಮ್ಮೆಲ್ಲ ಚಲನವಲನ, ಪ್ರತಿ ಪ್ರೇಮಿಗೊಂದು ನಮನ.
ದಿನ ಪ್ರೇಮ ಪಠಣ, ಪ್ರತಿ ಜನುಮ ನಮರೆಂದಿನ.
ರಾಗದಿಂದ ತಂದಾನ, ತಾಳದಿಂದ ತಿಲ್ಲಾನ.
ಹಾಡಿಕೊಂಡು ಎಲ್ಲರ ಪ್ರೀತಿಯಿಂದ ನೋಡೋಣ.
ನನ್ನ ಪ್ರಪಂಚದ ತುಂಬ ಅವನೇ ಎಂದೇನ.
ಅವಳ ಪ್ರಪಂಚದ ತುಂಬ ನಾನೇ ಎಂದೆನ. ಮುತ್ತು ಕನಸೆಲ್ಲ ತರಲೇ ನಿನ್ನ. ದಿರ್ ದಿರ್ ತಿಲ್ಲಾನ ದಿರ್ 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 ತುಮ್ ತುಮ್ ತುಮ್.
ದಿರ್ ದಿರ್ ತಿಲ್ಲಾನ ತತ್ತರಿ ಕಿಟ ತಕತೋ.
ದಿರ್ ದಿರ್ ತಿಲ್ಲಾನ ದಿರ್ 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 ತೋ. ದಿರ್ ದಿರ್ ತಿಲ್ಲಾನ ತತ್ತರಿ ಕಿಟ ತಕತೋ.
Hello Janaki Jagadish.
Hello Pratap, ಏನು ಇಷ್ಟು ದೂರ ನಿಮ್ಮ ಪ್ರಯಾಣ?
ಏನೋ ನೋಡ್ಬೇಕು ಅಂತ ಅನಿಸ್ದವ್ರನ್ನ ನೋಡೋಕೆ ಬರ್ಬೇಕಲ್ವಾ? ಏನೋ ಮದುವೆ ಆದ ನಂತರ ನೋಡಿರ್ಲಿಲ್ಲ, ನೋಡ್ಕೊಂಡೋಗೋಣ ಅಂತ ಬಂದೆ.
ಅಂತ ಹಾಗೆ ನಾನು ಚೆನ್ನಾಗಿದ್ದೇನೆ. ಓಡಾಡಿದ್ರೆ ಕಾಲದು ಸವಿದು ಹೋಗುತ್ತೇನೆಂಬ ಪತಿ ದೊರಕಿರ್ಬೇಕಾರೆ ನನಗೇನು ಕಷ್ಟ. ಅಂದಾಗೆ ರೀ, ಇವ್ರು ನನ್ನ ಕ್ಲಾಸ್ಮೇಟ್ ಪ್ರತಾಪ್ ಅಂತೇಳಿ.
ಹಲೋ, ಹಾ mister Pratap, thank you.
Thank you.
Pratap, ಇವ್ರು ನಮ್ಮ ಯಜಮಾನ್ರು.
ನಮಸ್ಕಾರ, thank you. ಕ್ಷಮಿಸಿ, ನಾನು ನಿಮ್ಮ ಮದುವೆಗೆ ಬರ್ಲಿಕ್ಕಾಗ್ಲಿಲ್ಲ.
ಇರಲಿ ಬಿಡಿ, ನೇರವಾಗಿ ಮದುವೆಗೆ ಬಂದು ಹರಸುವವರಷ್ಟೇ ಸ್ನೇಹಿತರಲ್ಲ, ದೂರವಿದ್ದುಕೊಂಡೇ ಶುಭವಾಗಲಿ ಎಂದು ಹರಸುವವರು ನಿಜವಾದ ಸ್ನೇಹಿತರು.
ವೆರಿ ಗುಡ್ ಜಾನಕಿ, ನೀನು ತುಂಬಾ ಅದೃಷ್ಟವಂತೆ. ಜಗದೀಶ್, ನೀವು ತುಂಬಾ ಚೆನ್ನಾಗಿ ಮಾತಾಡ್ತೀರಿ.
ನೋಡಿ, ಇವಳಿಗೆ ನಾನು ಹಾಗೂ ನನ್ನ ಮಾತು ಅಂದ್ರೆ ತುಂಬಾನೇ ಇಷ್ಟ. ನೋಡಿ, ಅತಿಥಿಯಾಗಿ ಬಂದ ನಿಮ್ಮನ್ನೇ ಮರೆತು ಬಿಟ್ಟಿದ್ದಾಳೆ. ಹಾ ಜಾನಕಿ, ಮೊದಲು ಅತಿಥಿ ಸಂಸ್ಕಾರ, ನಂತರ ಮಿಕ್ಕಿದ ಸಮಾಚಾರ.
ಆಯ್ತು ರೀ, ನೀವಿಬ್ಬರು ಮಾತಾಡ್ತೀರಿ, ನಾನು ಹೋಗಿ ಕಾಫಿ ತರುತ್ತೆ.
ಜಗದೀಶ್, ಹೇಗಿದೆ ಈ ನಿಮ್ಮ ಹೊಸ ಜೀವನ?
ನೋಡಿ, ಈಗ ಸದ್ಯ ನನ್ನ ಜೀವನದ ಉಪನ್ಯಾಸ ನಡೆಯಿತು. ಇಲ್ಲಿಯವರೆಗೂ ನಮ್ಮ ಜೀವನದ ನನ್ನ ದೃಷ್ಟಿಯಲ್ಲಿ ಸರಸ ವಿರಸಗಳ ನಡುವೆ ತೊಳಲಾಡಿ ತೇಲಾಡಿದಾಗಲೇ ಅದು ನನ್ನ ಗುರಿ ಮುಟ್ಟಲು ಸಾಧ್ಯ. ಈಗ ಸದ್ಯ ನಮ್ಮ ಸಂಸಾರ ಸರಸದ ಜೊತೆ ಸಮರವಾಗಿಯೇ ಸಾಗುತ್ತಿದೆ. ಮುಂದಿನದು ಆ ಶಿವನ ಇಚ್ಛೆ. ಹಾಗೆ ತಾವು?
ನಾನಿನ್ನು ಅವಿವಾಹಿತ. ಅದೇನೋ ಮದುವೆ ಅಂತ ಇದೆಯಲ್ಲ, ಅದೇನಿದ್ದರೂ ಸಾಧನೆ ಆದ ನಂತರವೇ ನನ್ನ ಮದುವೆ.
ಈ ನಿಮ್ಮ ಮಾತು ನಿಲ್ಲಿಸಿ ನಾಳೆಗೆ ಸ್ವಲ್ಪ ಉಳಿಸುವಂತೆ ಈಗ ಕಾಫಿ ಕುಡಿಯಿರಿ.
ಹಾ ಸುಮಿತ್ರಾ, ಈಗ ಬಂದೇನಮ್ಮ?
ಅತ್ತಿಗೆ. ಹಾ ಅಣ್ಣ, ಇವನ್ ಯಾಕೆ ಇಲ್ಲಿ ಬಂದ?
ನೋಡಮ್ಮ ಸುಮಿತ್ರಾ, ಇವನು ಮಿಸ್ಟರ್ ಪ್ರತಾಪ್ ಅಂತ ಜಾನಕಿಯ ಜೊತೆ ಕಲಿತವನಂತೆ.
Thank you
ನಮಸ್ಕಾರ.
ರೀ, ನಾಳೆ ಮಾತಾಡಕ್ಕೆ ಏನಾದ್ರು ಉಳಿಸ್ತಿರೋ ಅಥವಾ ಈಗಲೇ ಕಾಫಿ ಕುಡ್ದೆಲ್ಲ ಖಾಲಿ ಮಾಡ್ತೀರೋ?
Mister Jagadish and Janaki, wish you all the best and best of luck. ನಾನಿನ್ನು ಬರುತ್ತೇನೆ, ಬರುತ್ತಾ ಹೋಗುತ್ತಾ ಇರುತ್ತೇನೆ.
ಹಾ, ತಾವಿನ್ನು ಹೋಗಿ ಬರಬಹುದು. ಇದು ನಿಮ್ಮ ಮನೆಯೇ ತಾನೇ. ಯಾವಾಗ ಬೇಕಾದರೂ ಬರಬಹುದು, ಯಾವಾಗ ಬೇಕಾದರೂ ಹೋಗಬಹುದು. ಹಾ ಸುಮಿತ್ರಾ, ಜಾನಕಿ, ಪ್ರಪಂಚದಲ್ಲಿ ಇಂತಹ ಉತ್ತಮ ಸ್ನೇಹಿತರು ಸಿಗುವುದು ಬಹಳ ವಿರಳ. ಸುಮಿತ್ರಾ, ಸುಮಿತ್ರಾ
ಬಂದೆ ಅಣ್ಣ. ಏನಣ್ಣ?
ನೋಡಮ್ಮ, ನಾಳೆ ನೀನು ನಿನ್ನ ಅತ್ತಿಗೆ ಪೇಟೆಗೆ ಹೋಗಿ ಮನೆಗೆ ಬೇಕಾದ ಸಾಮಾನುಗಳನ್ನು ತೆಗೆದುಕೊಂಡು ಬಾರಮ್ಮ. ತೆಗೆದುಕೋ ಈ ಹಣವನ್ನು.
ಅಣ್ಣ ದಯವಿಟ್ಟು ಸಾರಿ, ನಾಳೆ ನಂದು ಸ್ಪೆಷಲ್ ಕ್ಲಾಸ್ ಇದೆ, ಹಾಗಾಗಿ ನಾನು ಹೋಗೋದು ತಡವಾಗುತ್ತೆ. ನೀವು ಅತ್ತಿಗೆ ಹೋಗಿ ತೆಗೆದುಕೊಂಡು ಬನ್ನಿ.
ರೀ,
ಅಲ್ಲಿ ಜಾನಕಿ, ಇವತ್ತಲ್ಲ ನಾಳೆ ಕೊಟ್ಟ ಮನೆಗೆ ಹೋಗುವಳು ಅವಳು. ನಾಲ್ಕಾರು ದಿವಸ ತವರು ಮನೆಯಲ್ಲಿ ಸಂತೋಷದಿಂದ ಇದ್ರೆ ನಿಮ್ಮಪ್ಪನ ಮನೆ ಗಂಟೆ ಏನಾದ್ರೂ ಹೋಗುತ್ತೇನ?
ನೋಡಿ, ನಮ್ಮ ನಡುವಿನ ಪ್ರೀತಿನೇ ಬೇರೆ, ಈ ನಿಮ್ಮ ವ್ಯವಹಾರನೇ ಬೇರೆ. ಈ ಮನೆಯಲ್ಲಿ ವ್ಯವಹಾರ ಏನಿದ್ರು ನನ್ನ ಮುಖಾಂತರ ನಡೆಯಬೇಕು ಅಷ್ಟೇ.
ಜಾನಕಿ, ಈ ಹಾಳಾದ ಹೆಂಗಸರ ಸ್ವಭಾವನೇ ಇಷ್ಟು. ತಂಗಿಯನ್ನು ಮನೆಯಲ್ಲಿಟ್ಟುಕೊಂಡು ಮದುವೆ ಆದದ್ದು ನನ್ನ ತಪ್ಪು. ಈ ವಿಷಯದಲ್ಲಿ ನನ್ನ ತಂಗಿ ಜಾಣೆ. ಏನೇ ಆಗಲಿ ತಬ್ಬಲಿಯಾದ ಅವಳು ಕಣ್ಣೀರಿಡದಂತೆ ಕಾಪಾಡುವ ಕರ್ತವ್ಯ ನನ್ನದು. ಹಾ ಜಾನಕಿ, ನನಗೆ ಸ್ವಲ್ಪ ಹೊರಗಡೆ ಕೆಲಸವಿದೆ, ನಾನಿನ್ನು ಬರುತ್ತೇನೆ.